ಈಗೊಂದು ಆಕಳ ಇರ್ತದ ನೀವು ಮನ್ಯಾಗ ನೀವು ಫಿಲ್ಟರ್ ನೀರು ಕುಡಿಲಿಲ್ಲ ಅಂದ್ರೆ ನಿಮ್ಗೆ ಇನ್ಫೆಕ್ಷನ್ ಆಗ್ತದೆ ಕೆಮ್ಮು ಬರ್ತೈತಿ ನೆಗಡಿ ಬರ್ತೈತಿ ಜ್ವರ ಬರ್ತಾವ ಸುಮ್ಮನೆ ಫಿಲ್ಟರ್ ನೀರು ಕುಡಲಾರದ ನಿಮಗೆ ನೆಗಡಿ ಬಂತರಿ ಜ್ವರ ಬಂತು ಅಂತೀವಿ ನಾವು ಒಂದು ಆಕಳ ಇರ್ತೈತಿ ಆಕಳ ಆಕಳ ಅದೇನು ಫಿಲ್ಟರ್ ನೀರು ಕುಡ್ದಿಲ್ಲ ಎಲ್ಲೋ ಮೇಯಕ್ಕೆ ಬಿಟ್ರಿ ಅಂದ್ರೆ ಹೊಲಸ ಕಸ ತಿಂದೈತಿ ಬರಾಗ ಹಳ್ಳದ ರಾಡಿ ನೀರು ಕುಡ್ದೈತಿ ಮನೆಗೆ ಬಂದ ಮೇಲೆ ನೀವು ಹಾಕಿದ ಮುಸರಿ ನೀರು ಕುಡ್ದೈತಿ ಆಕಳು ಕಾಡಿಗೆ ಹೋದಾಗ ಕಸ ತಿಂದೈತಿ ಬರುವಾಗ ಹಳ್ಳದ ರಾಡಿ ನೀರು ಕುಡ್ದೈತಿ ಮನೆಯಾಗ ಬಂದಾಗ ಮುಸ್ರಿ ನೀರು ಕುಡ್ದೈತಿ ಅಂದ್ರ ಕಸ ತಿಂದು ರಾಡಿ ನೀರು ಕುಡಿದು ಎಂಜಲ ನೀವು ಹಾಕಿದ ಮುಸರಿ ನೀರು ಕುಡಿದು ಆಕಳ ತನ್ನ ಕರುವಿಗೆ ಹಾಲು ಕೊಟ್ಟಿತ್ತಲ್ಲ ಹಾಲು ಕುಡಿದ ಕರುವಿಗೆಂದು ಇನ್ಫೆಕ್ಷನ್ ಆಗಿಲ್ಲ ಅಮೃತ ಕೊಟ್ಟೈತದ ಹಾಗೆ ಒಬ್ಬ ಗುರು ಜೀವನದಲ್ಲಿ ನೂರಾರು ಕಷ್ಟಗಳನ್ನು ತಾನು ಸ್ವೀಕಾರ ಮಾಡಿ ತನ್ನ ಶಿಷ್ಯರಿಗೆ ಕೊಟ್ಟದ್ದು ಜ್ಞಾನ ಸೇವೆಯ ಅಮೃತ ಗುರುತಾಯಿ ಅಷ್ಟೇ ಅದು ಒಬ್ಬ ಗುರು ಗುರುತಾಯಿ ಸಮಾಜಕ್ಕೆ ಅಂಥ ಗುರುಗಳ ರಜತ ಮಹೋತ್ಸವ ಇದು ಅವರು ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಿ ಇಪ್ಪತ್ತೈದು ವರ್ಷಗಳಾದ ಒಬ್ಬ ಗುರು ಗುರು ಅಂತ ಯಾರಿಗನ್ನಬೇಕು ಒಬ್ಬ ಗುರು ಅಂದ್ರೆ ಯಾವನ ಮಾತಿನಲ್ಲಿ ಸತ್ಯದ ಬೆಳಕಿದೆ ಶಾಂತಿಯ ನೆರಳಿದೆ ಅಂಥವನಿಗೆ ಗುರು ಅನ್ನಬೇಕು ಯಾರ ಮಾತಿನಲ್ಲಿ ಸತ್ಯದ ಬೆಳಕಿದೆ ಶಾಂತಿಯ ನೆರಳಿದೆ ಅಂಥವರಿಗೆ ಗುರುಗಳನ್ನಬೇಕು ಮತ್ತು ಯಾವ ಪುಣ್ಯ ಪುರುಷನ ಸಾನಿಧ್ಯದಲ್ಲಿ ನಾನು ಕೂಡುವುದರಿಂದ ನಮ್ಮ ಮನಸ್ಸುಗಳ ಅರಳತವಲ್ಲ ಯಾವ ಪುಣ್ಯ ಪುರುಷರ ಸಾನ್ನಿಧ್ಯದಲ್ಲಿ ನಾವು ಕೂಡುವುದರಿಂದ ನಮ್ಮ ಹೃದಯಗಳು ಅರಳತಾವಲ್ಲ ಅಂಥವ್ರಿಗೆ ಗುರು ಅನ್ನಬಹುದು ಈಗ ನೀವು ನೋಡ್ರಿ ಇಷ್ಟು ಜನ ಗುರುಗಳು ಕುಂತಾರ ಮತ್ತು ಇಷ್ಟು ಜನ ಸೇರಿರಿ ಎಷ್ಟು ಶಾಂತ ಕುಂತೀರಿ ನೀವೆಲ್ಲ ಇಲ್ಲಿ ನಿಮ್ಮ ಸಾಹಿಬ್ರಿಗೆ ಕೇಳ್ರಿ ಅವರು ವಿಧಾನಸೌಧಕ್ಕೆ ಬರೀ ಎರಡು ನೂರು ಇರ್ತಾರೆ ಎಷ್ಟು ಗದ್ದಲ ಅವರು ನೀವು ಇಷ್ಟು ಸಾವಿರ ಜನ ಕುಂತರು ಸಹಿತ ಎಷ್ಟು ಶಾಂತ ಕುಂತಿರಲ್ಲ ಇದು ನಿಜವಾದ ಭಾರತ ಇದು ಭಾರತ ಇದು ಇದು ಗುರುಗಳ ಸಾನ್ನಿಧ್ಯದಲ್ಲಿ ಒಬ್ಬ ಟೆನಿಸನ್ ಕವಿ ಇರ್ತಾನೆ ಒಬ್ಬ ಟೆನಿಸನ್ ಅಂತ ಒಬ್ಬ ಕವಿ ಅವ ಹೇಳ್ತಾನೆ ಒಬ್ಬ ಗುರುವಿನ ಸಾನಿಧ್ಯದಲ್ಲಿ ಒಬ್ಬ ಶಿಷ್ಯ ಹೇಗಿರ್ತಾನೆ ಶಿಷ್ಯ ಗುರು ಒಬ್ಬ ಒಂದು ಸೂರ್ಯ ಎಲ್ಲದಂದ್ರ ಸುಮಾರು ಹದಿನೈದು ಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ಸೂರ್ಯ ನನ್ನ ಮನೆಯ ಅಂಗಳದಲ್ಲಿರುವ ಒಂದು ಮಗ್ಗು ನಾನಾ ನೀರ್ ಹಾಕಿ ಬೆಳೆಸಿನ ತಿಳ್ಕೊಂಡೊಂದು ಮಗ್ಗನ್ನು ನೀವು ಅರಳಿಸ್ಲಿಕ್ಕೆ ಹೋರಿ ಮಗ್ಗು ಅರಳುವುದಿಲ್ಲದು ಪಕ್ಕಳೆಗಳು ಉದುರು ಬೀಳುತ್ತವೆ ಹೊರತು ಮಗ್ಗು ಹೂವಾಗುವುದಿಲ್ಲ ಮಗ್ಗಿಗೆ ನಾನಾ ನೀರು ಹಾಕಿ ಬೆಳೆಸಿ ನೀ ಅಂತ ತಿಳ್ಕೊಂಡು ನೀವು ಬೆಳೆಸಕ್ ಹೋದ್ರೆ ಅದು ಮೊಗ್ಗೆ ಹೂವಾಗೆ ಅರಳುವುದಿಲ್ಲ ಮೊಗ್ಗೆಯ ಪಕ್ಕಳೆಗಳು ಉದುರ್ತಾವೆ ಹೊರತು ಮಗ್ಗೆ ಹೂವಾಗುವುದಿಲ್ಲ ಆದರೆ ಎಲ್ಲೋ ಹದಿನೈದು ಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ಸೂರ್ಯನ ಒಂದು ಸಣ್ಣ ಕಿರಣ ಆ ಮೊಗ್ಗಿನ ಮೇಲೆ ಬಿದ್ದರೂ ಸಾಕು ಸೂರ್ಯ ಮೊಗ್ಗೆಯನ್ನು ಮುಟ್ಟಿಲ್ಲ ಆದ್ರೆ ಮೊಗ್ಗೆ ಹೂವಾಗಿ ಅರಳುವುದನ್ನು ಬಿಟ್ಟಿಲ್ಲ ಇದು ಸೂರ್ಯನಿಗೂ ಮೊಗ್ಗೆಗೂ ಇರುವ ಸಂಬಂಧ ಇದು ಗುರು ಮತ್ತು ಶಿಷ್ಯನಿಗೆ ಇರುವ ಸಂಬಂಧ ಇದು ಎಲ್ಲೋ ದುರ್ಗದಲ್ಲಿರುವ ಗುರುಗಳು ಎಲ್ಲೋ ಕನ್ನಡದ ಮೂಲೆ ಮೂಲೆಯಲ್ಲಿರುವ ಶಿಷ್ಯರು ಅವರ ಮಾತು ಅವರ ಸಾನ್ನಿಧ್ಯ ನಿಮಗೆಲ್ಲ ಅಷ್ಟು ಸಂತೋಷ ನೋಡಿ ಇಷ್ಟೆಲ್ಲ ಗುರುಗಳ ಸಾನ್ನಿಧ್ಯದಲ್ಲಿ ನೀವು ಕುಂತಿರಲ್ಲ ಎಷ್ಟು ತಣ್ಣಗೆ ಕುಂತೀರಿ ಅಂದ್ರೆ ಯಾರ ಸಾನ್ನಿಧ್ಯದಲ್ಲಿ ನಾನು ಕೂಡುವುದರಿಂದ ನಮ್ಮ ಮನಸ್ಸು ತಣ್ಣಗಿರ್ತೈತಿ ಅವರೇ ಗುರುಗಳು ಗುರುಗಳಂದ್ರೆ ಮತ್ತೇನಲ್ಲ ಯಾರ ಹತ್ತಿರ ಕೂಡುವುದರಿಂದ ನಮ್ಮ ಮನಸ್ಸು ತಣ್ಣಗಿರ್ತೈತಲ್ಲ ಅವ್ರ ಗುರುಗಳು ನೀವು ಗುರುಗಳ ಹತ್ತಿರ ಕುಂತೀರಿ ಇಷ್ಟು ತಣ್ಣಗೈತೆ ಮನಸ್ಸು ನೀವು ಅದ ನಿಮ್ಮ ಮನ್ಯಾನೋ ಮಗ್ಲು ಕುಂದರೆ ಇಷ್ಟು ತಣ್ಣಗಿರ್ತೈತೆ ಅನ್ನೋ ಮನಸ್ಸು ತಾಪೇರಕ್ಕೆ ಶುರು ಮಾಡ್ತೈತಿ ಮನ್ಯಾಗ ಏನಾರ ಜಗಳ ತೆಗಿಬೇಕು ಅನ್ನಿಸ್ತೈತಿ ಮನ್ಯಾಗ ಊಟಕ್ಕೆ ಕುಂತಿದ್ದ ಅವ್ರ ಮನೆಯವ್ರು ಎದರ್ ನೀಡಾಕತ್ತಿದ್ರು ಹಿಂಗೆ ಜಾಡಿಸಿ ತಾಟ್ ಒಗದ ಗಂಡ ಎದಕ್ಕಂತ ಕೇಳಿದ್ರೆ ಕೇಳಿದ್ರ ಅವ್ರ ಹೆಣ್ಮಕ್ಳು ಏನಿದು ಒಂದ ದಿವಸ ಉಂಡಿದ್ದ ಉಂಡ್ ರಗಡ್ ಆಗೈತಿದ್ ಒಟ್ಟ ಒಂದ ರುಚಿ ನನಗೆ ಬ್ಯಾಸರಾಗ ಹೋಗ್ತಿದ್ದು ನಿನಗೆ ನಿನಗೆ ಮಾಡಾಕ ಲಡಿಗೆ ಅಂತ ತಾಟ್ ಒಗದ ಅಕ್ಕಿ ಯಾಕೆ ಹೋಗಿತಿ ಹಿಂಗೆ ತಾಟ್ ಅಂತ ಕೇಳಿದ್ಲು ಏನ್ ನಿನ್ನ ಕೈಯನ್ನು ಅಡಿಗೆ ಉಂಡಿನಲ್ಲ ಬರೇ ಒಂದ ರುಚಿ ಇನ್ ಮೇಲೆ ನನಗೆ ಉಣ್ಣಕ್ಕಾಗೋದಿಲ್ಲ ಅಂತಂದ ಅವಾಗ ಅವಾಗಕಿ ಮಸ್ತ್ ಬಳಿ ಒಂದು ಕಪಾಳ ಕೊಟ್ಲು ಅಲ್ಲ ನನ್ನ ಕೈಯಂದು ಒಂದ ಅಂತ ತಿಂದು ಒಗದು ಬರ್ತಿ ದಿವ್ಸ ಅಂಗಡಿಗೆ ಹೋಗಿ ರಾತ್ರಿ ಕುಡ್ದು ಬರ್ತೀಯಲ್ಲ ಒಂದ ರುಚಿ ಅಂತ ಒಮ್ಮೆರೆ ಬಾಟ್ಲಿ ಒಗದು ಬಂದಿ ಇದು ಒಗದಂಗ ಅದು ಒಗಿಬೇಕಿತ್ತು ನೋಡ ಅದು ಆದ್ರೆ ಕಂಠ ಪೂರ್ತಿ ಬರ್ತಿ ಅಲ್ಲ ನೀ ಪತಿ ಅಲ್ಲ ನೀನು ಕಿತಾಪತಿ ನೀನು ಕುಡ್ದು ಕುಡ್ದು ಚಾಪತಿ ಆದಂಗ ಆಗೈತಿ ಇನ್ನೊಂದು ದಿವ್ಸಕ್ಕೆ ನಾಪತ್ತೆನೆ ಅಂತ ಹೇಳದ್ಲಕ್ ಅಂದ್ರ ಮನೆಯಾಗಿದ್ರೆ ಇಷ್ಟು ಸಮಾಧಾನ ಇರ್ತೈತಿ ಹೇಳ್ರಿ ಮನಸ್ಸ ಅಂದ್ರೆ ಯಾರ ಸಾನಿಧ್ಯದಲ್ಲಿ ಕೂಡುವುದರಿಂದ ನಮ್ಮ ಮನಸ್ಸು ಅರಳುತ್ತವಲ್ಲ ಅವರು ಗುರುಗಳಷ್ಟೆ ಅಂಥ ಮಹಾನ್ ಗುರುಗಳ ಇಪ್ಪತ್ತೈದು ವರ್ಷಗಳ ರಜತ ಸಮಾರಂಭ ಅಲ್ಲಮ್ಮ ಅಂತಾನೆ ಭೂಮಿ ಆಕಾಶ ಒಂದು ಜೀವನದುದರ್ ಇಲ್ಲಿ ಘನವೇನು ಘನವೆನ್ನದವಂಗೆ ಕಿರಿದೇನು ಕಿರಿದ ಯಾವುದು ಸಣ್ಣದು ಯಾವುದು ದೊಡ್ಡದಂತಿಯಪ್ಪ ಈ ಜಗತ್ತಿನಲ್ಲಿ ಸೂರ್ಯ ಬಹಳ ದೊಡ್ಡವ ದೀಪ ಸಣ್ಣದು ಅಂತ ಅನ್ಲಿಕ್ಕಾಗ್ತದೆ ಸೂರ್ಯ ಬಹಳ ದೊಡ್ಡವ ದೀಪ ಸಣ್ಣದು ಅಂತ ಅನ್ಲಿಕ್ಕಾಗೋದಿಲ್ಲ ಸೂರ್ಯ ಮಳೆಯ ಸೂರ್ಯ ಜಗತ್ತನ್ನು ಬೆಳಗಬಹುದು ಆದರೆ ಮನೆಯ ಕತ್ತಲೆ ಕಳಗಬೇಕಾದ್ರೆ ಸೂರ್ಯ ಮುಳುಗದ ಮೇಲೆ ದೀಪವೇ ಬೇಕಾಗ್ತದೆ ದೀಪ ಸಣ್ಣದನ್ಲಿಕ್ಕಾಗೋದಿಲ್ಲ ಏನು ಹೂವು ಬಹಳ ಚಲೋ ಬೇರೆ ಕನಿಷ್ಠ ಕಾಗೋದಿಲ್ಲ ಆಗೋದಿಲ್ಲ ಯಾಕಂದ್ರೆ ನೀರು ಕಳಿಸದೆ ಇದ್ರೆ ಹೂವು ಒಣಗಬೇಕಾಗ್ತದೆ ಹೂವು ಮುಖ್ಯ ಬೇರು ಮುಖ್ಯ ಜಗತ್ತಿಗೆ ನಾವು ಒಂದು ದೊಡ್ಡ ಸಂಗಮರಿ ಕಲ್ಲು ರಾಜಸ್ಥಾನದ ಮಾರ್ಬಲ್ ತಂದು ನಾವು ಒಂದು ದೊಡ್ಡ ದೇವಸ್ಥಾನ ಕಟ್ಟಿವಿರಿ ಭಾರಿ ಅಂತಂದ್ರ ನೀ ತಂದಿರಬಹುದು ರಾಜಸ್ಥಾನದ ಮಾರ್ಬಲ್ ಕಲ್ಲ ಆದ್ರೆ ರಾಜಸ್ಥಾನದ ಮಾರ್ಬಲ್ ಕಲ್ಲು ಚಲೋ ಇರ್ಬೇಕಂದ್ರೆ ನಿಮ್ ಊರಾಗಿನ ಒಂದು ಸಣ್ಣ ಚಿಪ್ಪು ಇಡಬೇಕು ಇಡದೇ ಇದ್ರೆ ಅದು ಕುಂಟೈತದೋ ಅಷ್ಟೆ ಎಲ್ಲವೂ ಬೇಕಾಗ್ತದೆ ಇಲ್ಲಿ ಯಾರೂ ಸಣ್ಣವರಲ್ಲ ಒಬ್ಬ ಗುರು ತನ್ನ ಸಮಾಜವನ್ನು ನಾವು ಸಣ್ಣವರಲ್ಲ ಅಂತ ತುಂಬುವುದವರಲ್ಲಿ ಒಂದು ಭಾವನೆ ನಾವು ದೊಡ್ಡವರು ಈ ಜಗತ್ತಿನ ನಾವು ದೇವನ ಮಕ್ಕಳು ಅನ್ನುವ ಆತ್ಮವಿಶ್ವಾಸ ಅವರಲ್ಲಿ ತುಂಬಬೇಕು ಯಾರೂ ಸಣ್ಣವರಲ್ಲ ಇಲ್ಲಿ ನಮ್ಮಲ್ಲಿ ಕೀಳರಿಮೆ ಇರಬಾರದು ವಿ ಶುಡ್ ನೆವರ್ ಹ್ಯಾವ್ ಇನ್ಫೀರಿಯರ್ ಕಾಂಪ್ಲೆಕ್ಸ್ ನಮ್ಮೊಳಗಿರಬಾರ್ದು ಒಂದು ಸಣ್ಣ ಒಂದು ಸುಮ್ಮನೆ ಕತಿ ಹೇಳ್ತೀನಿ ಕೇಳಿ ಒಂದು ಹುಡುಗಿ ವಯಸ್ಸಿಗೆ ಬಂದಿತ್ತು ಅವ್ರ ಅಪ್ಪ ಮದುವೆ ಅದಕ್ಕೆ ಮದುವೆ ಮಾಡ್ಕೊಳ್ಳುವಾಗ ಅವ್ರ ಅಪ್ಪ ಹೇಳದ್ನಂತ ಹುಡುಗಿಗೆ ನೋಡುವ ಮತ್ತೆ ನಿನಗೆ ಹೊರ ನೋಡಕತ್ತೀವಿ ಅಲ್ಲಿ ನಮಗ್ ಗೊತ್ತಿಲ್ಲಾರ ಮಂದಿಗೆ ಏನು ಹುಡುಕೋದು ನಮ್ಮ ಓಣ್ಯಾಗ ಮತ್ತೆ ನಮಗೆ ಗೊತ್ತಿದ್ದ ಹುಡುಗ ಕಲ್ಲು ಹೊಡಿತಾನ ಇದ ಕಲ್ಲು ಹುಡುಗು ಒಡಿ ಹುಡುಗನ ಮದುವೆ ಆಗುವ ಅಂತ ಅವಾಗ ಹುಡುಗಂತು ನಾ ಒಡೆ ಹುಡುಗ ಮಾತ್ರ ಮದುವೆ ಆಗೋದಲ್ಲ ಅಂದ್ಲಕ್ಕ ನಾ ಮದುವೆ ಆಗೋದಾದ್ರೆ ಅವ ಭಾರಿ ಶಕ್ತಿವಂತ ಇರ್ಬೇಕು ಅಂತವನ್ ಮದುವೆ ಆಗ್ತೇ ಅವ್ರ ಅಪ್ಪ ಅಂದ ಮತ್ ನಮ್ಗೆ ಒಡೆ ಹುಡುಗ ಇಲ್ಲೇ ಓಣ್ಯಾಗ ಮಗ್ಗಲ್ ಗೊತ್ತೈತಿ ಅದಕ್ಕೆ ಮದುವೆ ಆಗಿ ಬಿಟ್ಟಿದ್ರೆ ಮುಗಿತಿತ್ತು ಅಂಥ ಶಕ್ತಿವಂತ ಎಲ್ಲಿ ಕರ್ಕೊಂಡ್ ನಾನು ನೀನ ಹುಡುಕು ಅಂದವ ಅವಾಗ ಅಕ್ಕಿ ಹೇಳದ್ದು ಬ್ಯಾಡ ನಾನ ಹುಡುಕ್ತೇನೆ ಅಂತ ಚಂದ್ರನನ್ನು ಕೇಳದ್ಲಕ್ಕಿ ಚಂದಮಮ್ಮ ಚಂದಮಮ್ಮ ನೀ ಭಾಳ ಚಂದ ಕಾಣ್ತೀನಿ ನಿನಗೆ ಮದುವೆ ಆಗ್ತೀನಿ ಅವ ಚಂದ್ರ ಅಂದ ನೋಡವ ನಮಗೇನು ನೋಡಕ್ ಅಷ್ಟ ಚಂದ ನಾವು ಅದು ಸ್ವಂತ ಬೆಳಕಿಲ್ಲ ಸೂರ್ಯನ ಬೆಳಕು ಬಿದ್ದ ಮೇಲೆ ನಮಗೆ ಬೆಳಕು ಬರ್ತೈತಿ ಅಷ್ಟೇ ನಮ್ಮ ಬೇಡ ನೀವು ಮದಿವಾಗದಿದ್ರೆ ಆಗದಿದ್ರೆ ಸೂರ್ಯಗ್ ಮದ್ವೆ ಆಗ ಅವ ಸೂರ್ಯನಿಗೆ ಕೇಳದ್ಲಕ್ಕಿ ಅವ ಸೂರ್ಯ ಅಂದ ಹದಿನೈದು ಲಕ್ಷ ಕಿಲೋಮೀಟರ್ ದೂರ ಇದ್ದಿದ್ದಕ್ಕೆ ಐವತ್ತು ಬಿಟ್ಟು ಐವತ್ತಾರದ್ರ ಅಲ್ಲೇ ಹೋಗ್ಕವಿವು ಆ ತಾಪಕ್ಕ ನೀ ನನ್ನ ಮದುವೆ ಆಗ್ತೀವ ಬ್ಯಾಡ ಅಷ್ಟೇ ಅಲ್ಲ ನಾವು ಎಷ್ಟೇ ಪ್ರಖರತೆ ಬೆಳಕಿದ್ರು ಒಂದು ಮೋಡ ಅಡ್ಡ ಬಂತು ಅಂದ್ರ ನಾವು ಕಾಣೋದೇ ಇಲ್ಲ ನಮಕ್ಕಿಂತ ಶಕ್ತಿಶಾಲಿ ಅಂದ್ರ ವರುಣದೇವ ಮೇಘ ಐತೆ ಅವನ ಮದುವೆ ಮದುವೆ ನೀನ ಆ ಹುಡುಗಿ ಆ ಮೇಘದೂತನ ಹತ್ರ ಹೋಯ್ತು ಮೇಘದೇವನಿಗೆ ಕೇಳಿ ಅಲ್ಲ ನಿನಗ ಮದುವೆ ಆಗ್ಬೇಕಂತ ಮಾಡೀನಿ ಅವಾಗ ಮೇಘದೂತ ಹೇಳದ ಮೇಘದೇವ ನಮ್ದೇನು ಬೇಡವಾ ಒಂದು ನಮ್ದು ಶಕ್ತಿವಂತರ ನಾವು ಅಲ್ಲ ಒಂದು ದೊಡ್ಡ ಕಲ್ಲಿನ ಗುಡ್ಡ ಹಿಂಗ ನಿಂತು ಅಂದ್ರ ಮೋಡಗಳ ನಾವು ಎಷ್ಟೇ ಫೋರ್ಸ್ ಆಗಿ ಹೋಗ್ಲಿ ಆ ಕಲ್ಲಿನ ಗುಡ್ಡ ನಮ್ಗೆ ಹಿಡ್ಕೊಂತು ಅಂತಂದ್ರೆ ಮುಗೀತು ನಾವು ಮುಂದಕ್ಕೆ ಹೋಗಕ್ಕೆ ಬರೋದಿಲ್ಲ ನೀ ಮದುವೆ ಆಗದಿದ್ರೆ ಆ ಕಲ್ಲಿನ ಗುಡ್ಡಕ್ಕಾಗಂತ ಆ ಹುಡುಗಿ ಆ ಕಲ್ಲಿನ ಗುಡ್ಡಕ್ಕೆ ಅಲ್ಲ ನೀ ನನಗ್ ಮದುವೆ ಆಗಿ ನೀ ಬಹಳ ಶಕ್ತಿಶಾಲಿ ಅಂತಾರ ಅವಾಗ ಅದು ಕಲ್ಲಿನ ಗುಡ್ಡ ಹೇಳ್ತಂತ ನಾವೇನು ಶಕ್ತಿಶಾಲಿ ಅಲ್ಲ ಆ ಒಡೆ ಹುಡುಗ ಬಂದ್ರೆ ಒಂದು ಚಾನ ಹಚ್ಚಿ ಹೊಡೆದ್ರೆ ಪೂರ ಪುಡಿ ಪುಡಿಯಾಗಿ ಹೋಗ್ಬಿಡ್ತೀವಿ ನಾವು ನೀ ಸುಮ್ ಮದುವೆ ಆಗದಿದ್ರೆ ನಿಮ್ ಕಲ್ಲು ಒಡೆ ಹುಡುಗಾಗ ಅಷ್ಟೇ ನೀ ಏನ್ ಆಕಾಶದ ಕಡೆ ನೋಡಬೇಡ ಅಂತ ಅಂದ್ರೆ ಯಾರೂ ಸಣ್ಣವರಿಲ್ಲ ಎಲ್ಲರೂ ದೊಡ್ಡವರು ಈ ಜಗತ್ತಿನಲ್ಲಿ ಅಷ್ಟೆ ಅದಕ್ಕೆ ಒಬ್ಬ ಗುರು ಒಬ್ಬ ಗುರು ಒಬ್ಬ ಶಿಷ್ಯನಲ್ಲಿ ಅರುವನ್ನ ವಿಚಾರವನ್ನ ಜಾಗೃತಿಯನ್ನ ಮೂಡಿಸುವವನು ನಿಜವಾದ ಗುರು